ಈಗ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀ ವಚನಕುಮಾರ ಸ್ವಾಮಿಯವರು, ಸಂಸ್ಥಾಪಕರು, ಶರಣು ವಿಶ್ವವಚನ ಫೌಂಡೇಶನ್ ಇವರಿಂದ ನುಡಿಗಳು.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನರೆ ಕೆನ್ನಗೆ ತೆರಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸಿ ಈ ದಿನ ಶರಣು ವಿಶ್ವವಚನ ಫೌಂಡೇಶನ್ ಮತ್ತು ಬಾಯ್ಸ್ ಅಡ್ಡಾರವರ ದಾಸೋಹದ ಅಂಗವಾಗಿ ಮೂವತ್ತೆರಡನೇ ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಅಗತ್ಯ ಸೌಲಭ್ಯಗಳಾದಂತಹ ಬ್ಯಾಗ್ ಮತ್ತು ಯೋಗ ಮ್ಯಾಟ್ ವಿತರಣಾ ಕಾರ್ಯಕ್ರಮದಲ್ಲಿ ಉದ್ಘಾಟನಾ ನುಡಿಗಳನ್ನು ನುಡಿದಂತಹ ಆತ್ಮೀಯರಾದಂತಹ ಜಿಲ್ಲಾ ಅಂಗವಿಕಲರ ಕಲ್ಯಾಣ ಅಧಿಕಾರಿಗಳಾದಂತಹ ಶ್ರೀ ಶಂಕರಗೌಡ ಪಾಟೀಲ್ ಸರ್ ಅವರಿಗೆ ಶರಣಾರ್ಥಿಗಳನ್ನ ಸಮರ್ಪಿಸಿ, ಮುಖ್ಯ ಅತಿಥಿಗಳಾಗಿ ಮುಖ್ಯ ಅತಿಥಿಗಳ ನುಡಿಯನ್ನ ನುಡಿದಂತಹ ಶ್ರೀ ಸತೀಶ್ ಸರ್ ಅವರಿಗೆ ಮತ್ತು ಶ್ರೀ ರಘು ಸರ್ ಅವರಿಗೂ ಕೂಡ ಶರಣಾರ್ಥಿಗಳನ್ನ ಸಮರ್ಪಿಸಿ, ನಮ್ಮೊಂದಿಗೆ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ಶ್ರೀ ಅನಿಲ್ ಕುಮಾರ್ ವಾಜಂತ್ರಿರವರಿಗೆ, ವಿ ಲಿಂಗಣ್ಣನವರಿಗೆ, ಉಮಾಪತಿರವರಿಗೆ ಶರಣಾರ್ಥಿಗಳನ್ನ ಸಮರ್ಪಿಸಿ, ಮತ್ತು ತ್ರೀ ಎ ಅಂದ್ರೆ ಮೂವತ್ತೆರಡಿದೆ, ಅದರಲ್ಲಿ ಮೊದಲನೇ ಮೂರರನ್ನ ತುಂಬಾ ವಿಶೇಷವಾಗಿ ಪರಿಚಯ ಮಾಡಿದಂತಹ ಸತೀಶ್ ಸರ್, ಒಂದು ಆನಂದ್, ಅಭಿ ಮತ್ತೆ ಅರುಣ್, ಈ ಮೂರು ಜನರಿಗೆ ಮತ್ತು ಇನ್ಸ್ಟಾಗ್ರಾಮ್ನ ಪೇಜ್ ಮುಖಾಂತರ ಲಕ್ಷಾಂತರ ಕೋಟ್ಯಂತರ ಅಭಿಮಾನಗಳನ್ನ ಹೊಂದಿರುವಂತಹ ತೇಜುರವರಿಗೆ ಮತ್ತು ಈ ಒಂದು ಎರಡೂ ಶಾಲೆಗಳ ಶಿಕ್ಷಕ ವರ್ಗದವರಿಗೆ ಶರಣು ಶರಣಾರ್ಥಿಗಳು. ಇದು ವಿಶೇಷವಾದಂತಹ ಕಾರ್ಯಕ್ರಮ ನಮ್ಮ ಬಾಯ್ಸ್ ಅಡ್ಡ ಹುಡುಗರ ವತಿಯಿಂದ. ಹೆಸರೇ ಒಂದು ರೀತಿ ಇನ್ಸ್ಪೈರ್ ಆಗಿದೆ ಬಾಯ್ಸ್ ಅಡ್ಡ ಅಂತ. ಆದ್ರೆ ಬಾಯ್ಸ್ ಅಡ್ಡದವರು ಒಂದು ವಿಶೇಷ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಏನು ಅಂದ್ರೆ, ಏನಾದ್ರೂ ಒಂದು ವಾರ್ಷಿಕೋತ್ಸವ ಆಗ್ಬೋದು, ಏನಾದ್ರೂ ಕಾರ್ಯಕ್ರಮಗಳಾಗ್ಬೋದು, ಏನ್ ಮಾಡ್ತಾರೆ, ಕೇಕ್ ಅನ್ನ ಕಟ್ ಮಾಡಿ ಮೋಜನ್ನ ಆಚರಣೆ ಮಾಡೋದನ್ನ ನಾವು ನೋಡಿದ್ದೇವೆ. ಆದ್ರೆ ನಮ್ಮ ಬಾಯ್ಸ್ ಅಡ್ಡ ಹುಡುಗರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇವತ್ತು ಒಂದು ವರ್ಷ ಆಯ್ತು ಬಾಯ್ಸ್ ಅಡ್ಡ ಓಪನ್ ಆಗಿ ಒಂದು ವರ್ಷ ಆಗಿದೆ. ಒಂದು ವರ್ಷಕ್ಕೆ ಈ ರೀತಿ ಕಾರ್ಯಕ್ರಮ ಮಾಡಬೇಕು ಅಂತ ನನ್ನ ತಂಗಿ ಮಕ್ಕಳು ಅವರು ಯಾರು, ಆನಂದ ಮತ್ತೆ ಅಭಿ ಮತ್ತೆ ಅವರ ಸ್ನೇಹಿತ ಅರುಣ್, ಇವರು ಮೂರು ಜನ ಏನು ಮಾಡಿದ್ರು, ಒಂದು ಬಾಯ್ಸ್ ಅಡ್ಡ ಅಂತ ಓಪನ್ ಮಾಡಿ ಒಂದು ವರ್ಷದಲ್ಲೇ ಎರಡು ಶಾಪ್ ಅನ್ನ ಓಪನ್ ಮಾಡಿದ್ದಾರೆ. ಅಂದ್ರೆ ವಿಶೇಷ ಅಂದ್ರೆ ಈ ರೀತಿ ಒಂದು ಲೋಕ ಕಲ್ಯಾಣ ಕಾರ್ಯಕ್ರಮಗಳು ಮತ್ತು ಜನರ ಹಿತವನ್ನ ಬಯಸುವಂತಹ ಕಾರ್ಯಕ್ರಮಗಳನ್ನ ಹಾಕಿಂಡೋದ್ರಿಂದ ಈ ರೀತಿ ಎರಡು ಶಾಪ್ ಅನ್ನ ಶೀಘ್ರದಲ್ಲೇ ಒಂದು ವರ್ಷದ ಒಳಗಡೆ ಓಪನ್ ಮಾಡಿ ನಿಮ್ಮಂತಹ ಅನೇಕ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಬ್ಯಾಗ್, ನೋಟ್ಬುಕ್ ಮತ್ತು ಕ್ರೀಡಾ ಪರಿಕರಗಳು, ಇವತ್ತು ಯೋಗ ಮ್ಯಾಟ್ ಅನ್ನು ಕೊಡುವುದರ ಮುಖಾಂತರ ಅನೇಕ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳ ಮತ್ತು ಸರ್ಕಾರಿ ಶಾಲಾ ಶಿಕ್ಷಕರ ಹೃದಯವನ್ನ ಗೆದ್ದಿದ್ದಾರೆ. ಆ ಹೃದಯವನ್ನ ಗೆದ್ದಿರುವಂತಹ ಅಭಿ, ಆನಂದ್, ಅರುಣ್ ರವರಿಗೆ ತಾವೆಲ್ಲರೂ ಚಪ್ಪಾಳೆ ತಟ್ಟುವುದರ ಮುಖಾಂತರ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ಕೇಳ್ಕೊತೇನೆ.
ಬಂಧುಗಳೇ, ನಾನು ಹೆಚ್ಚಿಗೆ ಮಾತನಾಡಕ್ ಹೋಗಲ್ಲ, ಊಟದ ಸಮಯ ಆಗ್ಬಿಟ್ಟಿದೆ. ಊಟದ ಸಮಯ ಆದಾಗ ನಾವು ಹೆಚ್ಚಿಗೆ ಮಾತನಾಡಿದ್ರೆ ಏನೂ ಕೂಡ ಅದು ರುಚಿಸೋದಿಲ್ಲ. ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ಹಸಿವೆಂಬ ಹೆಬ್ಬಾವು ಬಸುರ ಬಂದು ಹಿಡಿದಡೆ ವಿಷವೇರಿತಯ್ಯ ಆಪಾದ ಮಸ್ತಕಕ್ಕೆ, ಹಸಿವಿಗನ್ನವನಿಕ್ಕಿ ವಿಷವ ನಿಡು ನಿಲ್ಲುವ ಬಲ್ಲಡೆ ಆತನೇ ಗಾರುಡಿಗ ಕಾಣ ರಾಮನಾಥ ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ಲ? ಹಸಿವಿಗೆ ಅನ್ನವನಿಕ್ಕಿ ವಿಷವ ನಿಲ್ಲುವ ಬಲ್ಲಡೆ ಆತನೇ ಗಾರುಡಿಗ ಕಾಣ ರಾಮನಾಥ ಅಂತ ಹೇಳ್ತಾರೆ. ಆದುದರಿಂದ ಹಸಿವಿನ ಸಂದರ್ಭದಲ್ಲಿ ನಾವು ಹೆಚ್ಚಿಗೆ ಮಾತನಾಡಿದ್ರೆ ಅದು ರುಚಿಸೋದಿಲ್ಲ. ಈ ಸಂದರ್ಭದಲ್ಲಿ ಒಂದೇ ಒಂದು ದೃಷ್ಟಾಂತವನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಒಂದ್ಸಲ ನಮ್ಮ ಎಂ ಎಂ ಕಲಬುರ್ಗಿರವರು ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಪಾರವಾದಂತಹ ಸಂಶೋಧನೆ ಮಾಡಿರುವಂತಹ ಸಂಶೋಧಕರು. ಒಂದ್ಸಲ ಹಿಂಗೆ ನನ್ನ ರೀತಿ ಅವರು ಒಂದು ಸ್ಪೀಚ್ ಮಾಡ್ತಾ ಇರ್ತಾರೆ. ಮಾಡ್ತಾ ಇರ್ಬೇಕಾದ್ರೆ ವಚನ ಸಾಹಿತ್ಯದಲ್ಲಿ ಏನೇನಿದೆ ಎಲ್ಲವನ್ನ ಹೇಳ್ತಾರೆ. ಹಾಗೆ ಹೇಳ್ತಾ ಇರ್ಬೇಕಾದ್ರೆ ಒಬ್ಬ ಅಂಗವಿಕಲರು ಎದ್ ನಿಂತ್ಕೋತಾರೆ. ಸರ್, ನೀವು ಎಲ್ಲರ ಬಗ್ಗೆನೂ ಕೂಡ ವಚನ ಇದೆ ಅಂತ ಹೇಳಿದ್ರಿ, ನಮ್ಮ ವಿಶೇಷ ಚೇತನರ ಬಗ್ಗೆ, ಅಂಗವಿಕಲರ ಬಗ್ಗೆ ಶರಣರು ಏನ್ ಹೇಳಿದ್ದಾರೆ ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಆಗ ಪ್ರಶ್ನೆಯನ್ನ ಮಾಡಿದಾಗ ಕಲಬುರ್ಗಿ ಅವರಿಗೆ ಉತ್ತರ ಇರೋದಿಲ್ಲ. ಒಳ್ಳೆ ಪ್ರಶ್ನೆಯನ್ನ ಕೇಳಿದ್ಯಪ್ಪ, ನಾನು ಇನ್ನೊಂದು ಸಮಾರಂಭದಲ್ಲಿ ಅದರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿ ಅವರು ವಚನವೆಲ್ಲವನ್ನ ತಿರುವಾಕ್ತಾರೆ. ಸರ್, ಸುಮಾರು ಇಪ್ಪತ್ತೆರಡು ಸಾವಿರ ವಚನಗಳಿದೆ. ಎಲ್ಲಾ ವಚನಗಳನ್ನ ಅಧ್ಯಯನ ಮಾಡೋದಕ್ಕೆ ಹೋಗ್ತಾರೆ. ಮಾಡೋದಕ್ಕೆ ಹೋದಾಗ ಅವರಿಗೆ ವಿಶ್ವಗುರು ಬಸವಣ್ಣನವರ ಒಂದು ವಚನ ಸಿಗುತ್ತೆ. ಆ ಒಂದು ವಚನ ಯಾವುದು ಎಂದರೆ, ಹಾಲ ಕಂದಲು ತುಪ್ಪದ ಮಡಕೆಯ ಬೋಡು ಮುಖ್ಯನ ಬೇಡ, ಹಾಲು ಸಿಹಿ ತುಪ್ಪ ಕಮ್ಮನೆ ಲಿಂಗಕ್ಕೆ ಬೋನ, ನಮ್ಮ ಕೂಡಲ ಸಂಗನ ಶರಣರ ಅಂಗಹೀನರೆಂದರೆ ನಾಯಕ ನರಕ ಕೂಡಲ ಸಂಗಮ ದೇವ ಅಂತ ಹೇಳ್ಬಿಡ್ತಾರೆ. ಇದರ ಅರ್ಥ ಆಗಿದೆ ಅಂತ ನಾನು ಅನ್ಕೊಂಡಿದ್ದೇನೆ. ಈಗೆಲ್ಲ ನಮ್ಗೆ ವಿಶೇಷವಾದ ಪಾತ್ರೆಗಳಿದೆ ಹಾಲನ್ನ ಕಾಯಿಸೋದಿಕ್ಕೆ, ಅಡುಗೆಯನ್ನ ಮಾಡೋದಿಕ್ಕೆ. ಆದ್ರೆ ಹಿಂದೆ ನಮ್ಮ ತಂದೆ ತಾಯಿಗಳು ತಾತಂದಿರು ಆಗ ಸ್ಟೀಲ್ ಪಾತ್ರೆಗಳಿರ್ಲಿಲ್ಲ. ಅಡುಗೆ ಮಾಡೋದಿಕ್ಕೆ ಯಾವ್ದನ್ನ ಬಳಸ್ತಾ ಇದ್ರು ಅಂದ್ರೆ ಮಡಕೆಗಳನ್ನ ಬಳಸ್ತಾ ಇದ್ರು, ಮಣ್ಣಿನ ಮಡಕೆಗಳನ್ನ. ಹಾಲ ಕಂದಲು ತುಪ್ಪದ ಮಡಕೆಯ ಬೋಡು ಮುಖ್ಯನ ಬೇಡ. ಆ ಮಡಕೆಯನ್ನು ಇಟ್ಟಾಗ ಏನಾಗ್ತಾ ಇತ್ತು, ಅದ್ರ ಹಂಚಿರ್ತಲ್ಲ, ಆ ಹೆಂಚು ಏನಾಗ್ತಿತ್ತು, ಒಡೆದೋಗ್ಬಿಡ್ತಾ ಇತ್ತು ತಗಲಿ. ಆಗ ಆ ಮುಕ್ಕಾಗಿರುವಂತ ಹೆಂಚಿನಲ್ಲಿ ಹಾಲು ಕಾಯಿಸ್ತಾ ಇದ್ರು. ಆಗ ಹಾಲು ಕಾಯಿಸಿದಾಗ ತುಪ್ಪ ಸಿಹಿ ಆಗೋದನ್ನ ಬಿಡುತ್ತಾ, ಹಾಲು ಸಿಹಿ ಆಗೋದನ್ನ ಬಿಡುತ್ತಾ, ತುಪ್ಪ ಗಂಧವನ್ನ ಸೂಚಿಸೋದ ಬಿಡುತ್ತಾ, ಪರಿಮಳ ಸೂಚಿಸೋದನ್ನ ಬಿಡುತ್ತಾ? ಬಿಡೋದಿಲ್ಲ. ಹಾಲು ಸಿಹಿಯಾಗಿರುತ್ತೆ, ತುಪ್ಪ ಪರಿಮಳವನ್ನ ಎಸೆಯುತ್ತೆ. ಹಾಲು ಸಿಹಿ, ತುಪ್ಪ ಕಮ್ಮನೆ, ಲಿಂಗಕ್ಕೆ ಬೋನ. ಅದು ಲಿಂಗಕ್ಕೆ ಅಂದ್ರೆ ಶಿವನಿಗೆ ಅರ್ಪಿತವಾಗುತ್ತೆ, ಆ ಪರಶಿವನಿಗೆ ಅರ್ಪಿತವಾಗುತ್ತೆ. ಹಾಗೆ ಅಂಗಹೀನರೆಂದಡೆ ಅಂಗಹೀನರೆಂದಡೆ ನಾಯಕ ನರಕ. ನಮ್ಮ ಕೂಡಲ ಸಂಗನ ಶರಣರಿದ್ದಾರಲ್ಲ, ಅವರನ್ನ ಅಂಗಹೀನರೆನ್ಬೇಡ. ಹಂಗೆ ನಾವು ವಿಶೇಷ ಚೇತನನ್ನ, ಇವರು ವಿಶೇಷ ಚೇತನರು ಅಂತ ಮೋದಿಸೋದು ಬೇಡ. ಅವರಲ್ಲಿ ಏನಿದೆ, ಒಂದು ಒಳಗಣ್ಣು ಇದೆ, ಅಂತರ್ಗಣ್ಣು ಇದೆ. ಆ ಅಂತರ್ಗಣ್ಣು ತೆರೆದ್ರೆ ನಮ್ಮ ಮನೆಯವರು ಹೇಳ್ದಂಗೆ ಯಾರು ಅರುಣಿಮಾ ಸಿನ್ಹಾ ವಿಶ್ವದಲ್ಲಿರುವಂತಹ ಏಳು ಖಂಡಗಳಲ್ಲಿರುವಂತಹ ಏಳು ಶಿಖರ, ಅತ್ಯಂತ ದೊಡ್ಡದಾದ ಶಿಖರಗಳನ್ನ ಏರಿ ವಿಶ್ವದಲ್ಲೇ ಒಬ್ಬ ವಿಶೇಷವಾದಂತಹ ಮಹಿಳೆ ಆಗ್ತಾಳೆ. ಆ ರೀತಿ ನಾವು ಯಾರನ್ನು ಕೂಡ ಮೂದಿಸೋದು ಬೇಡ, ಅವರಲ್ಲೂ ಕೂಡ ಒಂದು ವಿಶೇಷ ಪ್ರತಿಭೆ ಇದೆ ಅಂತ ಹೇಳ್ತಾ, ಅದಕ್ಕೆ ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರು ನಿಮ್ಮ ಈ ಒಂದು ವಿಶೇಷ ಚೇತನರಿಗೆ ಸಂಬಂಧಪಟ್ಟ ಹಾಗೆ ಒಂದು ಅದ್ಭುತವಾದ ವಚನವನ್ನ ಬರೀತಾರೆ. ಅವ್ರು ಹೇಳ್ತಾರೆ, ಮುಚ್ಚಿದ ಕಣ್ಣು ತೆರೆದುದ ಕಂಡೆ, ಕಿಚ್ಚಿನ ಜ್ವಾಲೆ ಕರವುದ ಕಂಡೆ, ಮೃತ್ಯುಗಳ ಮೊತ್ತ ಕಿತ್ತೋಡುವುದ ಕಂಡೆ, ಕತ್ತಲೆ ಬೆಳಗಾದುದ ಕಂಡೆ, ಬಿಚ್ಚಿ ಬೇರಿಲ್ಲದ ಬೆಳಗನ್ನೊಳಕೊಂಡ ನಿತ್ಯ ಪ್ರಸನ್ನನಾದನಯ್ಯ ಮಹಾಲಿಂಗ ಗುರು ಶಿವ ಸಿದ್ದೇಶ್ವರ ಪ್ರಭುವೇ ಅಂತ. ಮುಚ್ಚಿದ ಕಣ್ಣ ತೆರೆದುದ ಕಂಡೆ ಅಂತ. ಬಾಹ್ಯ ಕಣ್ಣು ಇಲ್ಲದೆ ಇರ್ಬೋದು, ಆದ್ರೆ ಯಾವ ಕಣ್ಣು ತೆರೆಯುತ್ತೆ? ನಮ್ಮಲ್ಲಿ ಒಂದು ಅಂತರ್ಚಕ್ಷು ಅಂತ ಇದೆ, ಅರ್ಥ ಆಯ್ತಲ್ಲ? ಈ ಎರಡು ಹುಬ್ಬಿನ ಮಧ್ಯೆ ಒಂದು ಅಂತರ್ಚಕ್ಷು ಅಂತ ಇದೆ, ಅದನ್ನ ಜ್ಞಾನ ಚಕ್ಷು ಅಂತ ಕೂಡ ಕರೀತಾರೆ. ನಾವು ಅಜ್ಞಾನದಿಂದ ಆ ಕಣ್ಣು ಮುಚ್ಚಿದೆ, ಆದ್ರೆ ಜ್ಞಾನದಿಂದ ನಾವೇನಾಗ್ತಾ ಇದೆ, ಆ ಕಣ್ಣು ತೆರಿತಾ ಇದೆ ಅಂತ ಹೇಳ್ತಾರೆ. ಮುಚ್ಚಿದ ಕಣ್ಣು ತೆರೆದುದ ಕಂಡೆ. ನಿಮ್ಮ ಬಾಹ್ಯವಾಗಿ ದೈಹಿಕವಾಗಿ ನಿಮ್ಗೆ ಕಣ್ಣುಗಳು ಇಲ್ಲದೆ ಇರ್ಬೋದು, ಆದ್ರೆ ಜ್ಞಾನ ಚಕ್ಷು ಇದೆಯಲ್ಲ, ಈ ಜ್ಞಾನ ಚಕ್ಷು ತೆರೆದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡೋದು ಅನ್ನೋದಕ್ಕೆ ಒಂದು ಉದಾಹರಣೆ. ನಿಮ್ಮ ಈ ಒಂದು ಅಂಧ ಮಕ್ಕಳ ಶಾಲೆಯಲ್ಲಿ ಓದಿದಂತಹ ಒಬ್ಬರು ಈಗ ವಿಶ್ವದಲ್ಲೇ ಒಬ್ರು ಮಹಾಸ್ವಾಮೀಜಿಗಳಾಗಿ ರೂಪ ಆಗಿದ್ದಾರೆ, ಗೊತ್ತಾ? ಬಸವಾನಂದ ಸ್ವಾಮೀಜಿಗಳು ಅಂತ ಕೇಳಿದ್ದೀರಾ? ಅವರು ಧಾರವಾಡದ ಮನುಗುಂಡಿ ಅಂತ ಒಂದು ಮಠವನ್ನ ಸ್ಥಾಪನೆ ಮಾಡಿ ಅಲ್ಲಿ ಅನೇಕರಿಗೆ ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ. ಆಂತರಿಕ ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ ಮತ್ತು ಬಾಹ್ಯ ಚಿಕಿತ್ಸೆಯನ್ನ ಕೊಡುವುದರ ಮುಖಾಂತರ ಅವರು ಒಂದು ವಿಶೇಷವಾದಂತಹ ಒಂದು ಸಂಶೋಧನೆಯನ್ನ ಮಾಡಿ ಒಟ್ಟು ಹದಿನೆಂಟು ಕೃತಿಗಳನ್ನ ಬರೆದಿದ್ದಾರೆ ಸರ್ ಅವರು, ಬಸವಾನಂದ ಸ್ವಾಮಿಗಳು ಅಂತ. ಅವರು ಕಣ್ಣಿಲ್ಲ, ಕಣ್ಣಿಲ್ದೇ ಇದ್ರು ಕೂಡ ಈಗ ಅವರು ಐನೂರ ಎಂಬತ್ತೆರಡು ಪುಟಗಳ ಒಂದು ವಚನ ಹೃದಯ ಅಂತ ಒಂದು ಪುಸ್ತಕವನ್ನ ಬರೆದ್ರು. ನಾವು ಶರಣರ ಬಗ್ಗೆ ಎಲ್ಲವನ್ನ ಅಧ್ಯಯನ ಮಾಡಿದ್ದೀನಿ, ಆದ್ರೆ ವಚನಗಳಿಗೂ ಕೂಡ ಹೃದಯ ಇದೆ ಅಂತ ಪತ್ತೆ ಮಾಡಿದ್ದು ನಮ್ಮ ಬಸವಾನಂದ ಸ್ವಾಮೀಜಿಗಳು. ಅದಕ್ಕೆ ಕಾರಣ ಅಂತರ್ಚಕ್ಷು, ಜ್ಞಾನ ಚಕ್ಷು. ಆ ಜ್ಞಾನ ಚಕ್ಷು ತೆರೆದಿರೋದ್ರಿಂದ ಆ ರೀತಿ ಕಾರ್ಯಕ್ರಮ ಆಗತ್ತೆ. ಅಂತಹ ಬಸವಾನಂದ ಸ್ವಾಮಿಗಳ ರೀತಿ ನೀವು ಕೂಡ ಅಂತರ್ಚಕ್ಷು ತೆರಿಬೇಕು, ಜ್ಞಾನ ಚಕ್ಷು ತೆರಿಬೇಕು ಅಂತ ಹೇಳ್ತಾ ಈ ದಿನ ನಮ್ಮ ಬಾಯ್ಸ್ ಅಡ್ಡಾದ ವಿದ್ಯಾರ್ಥಿಗಳು, ಬಾಯ್ಸ್ ಅಡ್ಡಾದ ಹುಡುಗರು ಬಂದು ನಿಮ್ಮೆಲ್ಲರಿಗೂ ಕೂಡ ಒಂದು ವಿಶೇಷವಾದಂತಹ ಪರಿಕರಗಳನ್ನ ಕೊಡ್ತಾ ಇದ್ದಾರೆ. ಅದೆಲ್ಲವನ್ನ ಪಡ್ಕೊಂಡು ನೀವು ವಿಶೇಷ ಪ್ರತಿಭೆಗಳಾಗಿ ಹೊರಹೊಮ್ಮಿದ್ರೆ ನಮಗೂ ಕೂಡ ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ, ಇದು ಒಂದು ವಿಶೇಷವಾದಂತಹ ಶಾಲೆ. ನಾನು ಕೂಡ ಒಂದು ಆರು ವರ್ಷಗಳು ಈ ಶಾಲೆಗೆ ಬರ್ತಾ ಇದ್ದೆ. ನಾನು ಮೈಸೂರು ನಾರ್ತ್ ಉತ್ತರ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಬಿ ಆರ್ ಪಿ ಆಗಿದ್ದೆ ಆರು ವರ್ಷ. ಆ ಸಂದರ್ಭದಲ್ಲಿ ಈ ಶಾಲೆಗೂ ಕೂಡ ನಾನು ವಿಸಿಟ್ ಕೊಟ್ಟಿದ್ದೇನೆ. ನಿಮ್ಮೆಲ್ಲರನ್ನು ನೋಡುವಂತಹ ಆನಂದ ಆಗಿತ್ತು. ಇದು ನಮ್ಮ ಫೌಂಡೇಶನ್ ವತಿಯಿಂದ ಎರಡನೇ ಕಾರ್ಯಕ್ರಮ. ಮೂರನೇ ವರ್ಷಗಳ ಹಿಂದೆ ಮೊದಲೊಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡಿದ್ದು ಅಂತ ನೆನಪಿಸ್ಕೊಳ್ತಾ ಈ ಕಾರ್ಯಕ್ರಮಗಳ ಮುಖಾಂತರ ಮತ್ತೆ ಮತ್ತೆ ನಾವು ನಿಮ್ಮಲ್ಲಿ ಬರ್ತಾ ಇರ್ತೀವಿ. ನಿಮ್ಮನ್ನ ನೋಡುವಂತಹ ಸೌಭಾಗ್ಯ ನಮ್ಮದಾಗುತ್ತೆ ಅಂತ ಹೇಳ್ತಾ, ಇಂತಹ ಪ್ರತಿಭೆಗಳಿಗೆ, ಇಂತಹ ವಿಶೇಷ ಚೇತನ ಮಕ್ಕಳಿಗೆ ಶಿಕ್ಷಣ ನೀಡ್ತಾ ಇರುವಂತಹ ಎಲ್ಲ ಶಿಕ್ಷಕರಿದ್ದೀರಲ್ಲ, ನೀವೆಲ್ಲರೂ ಕೂಡ ಧನ್ಯರು. ಆ ನೀವೆಲ್ಲ ಎಲ್ಲಿ ಸ್ಥಾನವನ್ನ ಪಡಿತಾರೆ ಅಂದ್ರೆ ಆ ಪರಶಿವನ ಒಂದು ಸಾನ್ನಿಧ್ಯದಲ್ಲಿ ಸ್ಥಾನವನ್ನ ಪಡಿತಾರ. ಚೆನ್ನಾಗಿರೋರಿಗೆ ಶಿಕ್ಷಣ ಕೊಡೋದಕ್ಕಿಂತ ಇಂತಹ ಮಕ್ಕಳಿಗೆ ಶಿಕ್ಷಣ ಕೊಡೋದ್ರಿಂದ ನಿಮ್ಮ ಒಂದು ಸ್ಥಾನ ಎಲ್ಲೋಗುತ್ತೆ ಅಂದ್ರೆ ಆ ಒಂದು ಸ್ಥಾನಕ್ಕೆ ಅದು ಕಲ್ಪನೆಯನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ಇವತ್ತು ಒಂದು ಸ್ವರ್ಗ ಸಮಾನವಾದಂತಹ ಕಾರ್ಯಕ್ರಮ. ಯಾವುದೇ ನಮ್ಮ ಶರಣರು ಸ್ವರ್ಗ ನರಕ ಅಂದ್ರೆ ನಾವು ಸತ್ ಮೇಲಲ್ಲ ಅಂತ ಹೇಳ್ತಾರೆ. ಅವ್ರು ಹೇಳೋದು ನಾವು ಇರುವಾಗಲೇ ಸ್ವರ್ಗವನ್ನ ಅನುಭವಿಸೋದು ಅಂತ. ಎಲ್ಲಿ ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ ಅದೇ ಸ್ವರ್ಗ. ನಮ್ಮ ಶ್ರೀಯುತರು ಬಂದು ಇವತ್ತು ದಾಸೋಹವನ್ನ ಮಾಡ್ತಾ ಇದ್ದಾರೆ. ದಾಸೋಹವನ್ನ ಮಾಡೋದ್ರ ಮುಖಾಂತರ ಒಂದು ಸಂತೋಷವನ್ನ ಅನುಭವಿಸ್ತಾ ಇದ್ದಾರೆ ಅಂದ್ರೆ ಒಂದು ಸ್ವರ್ಗವನ್ನ ಅಲ್ಲಿ ಕಾಣ್ತಾರೆ. ಅದನ್ನೇ ಹೇಳ್ತಾರೆ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣ ಅಂತ. ಸತ್ಯಲೋಕ ದೇವಲೋಕ ಬೇರೆ ಯಾವುದೂ ಇಲ್ಲ. ಇವತ್ತು ಒಳ್ಳೆ ಮಾತುಗಳನ್ನು ನಮ್ಮ ಆ, ವಿಶೇಷ ಕಾರ್ಯಕ್ರಮದಲ್ಲಿ ಶಂಕರಗೌಡ ಪಾಟೀಲ್ ಸರ್ ಅವರು ಮಾತಾಡಿದ್ದಾರೆ, ಸತೀಶ್ ಸರ್ ಕೂಡ ಒಂದು ವಿಶೇಷವಾಗಿ ಮಾತಾಡಿದ್ದಾರೆ, ರಘು ಸರ್ ಮಾತಾಡಿದ್ದಾರೆ. ಇವತ್ತು ಒಳ್ಳೆಯ ನುಡಿಗಳನ್ನ ಮಾತಾಡಿರೋದ್ರಿಂದ ನಾವೆಲ್ಲಿದ್ದೀವಿ ಇವತ್ತು? ಸ್ವರ್ಗದಲ್ಲಿದ್ದೀವಿ. ಎಲ್ಲಿದ್ದೀವಿ? ದೇವಲೋಕದಲ್ಲಿದ್ದೀವಿ ಅನ್ನೋ ಭಾವನೆಯನ್ನ ಇಟ್ಕೊಳ್ಬೇಕು ಅಂತ ಹೇಳ್ತಾ, ಇಂತಹ ದೇವಲೋಕವನ್ನ ಸ್ವರ್ಗವನ್ನ ಸೃಷ್ಟಿ ಮಾಡಲು ಕಾರಣೀಭೂತರಾದಂತಹ ಶ್ರೀ ಶಂಕರಗೌಡ ಪಾಟೀಲ್ ಸರ್ ಅವರಿಗೆ, ಶ್ರೀ ಸತೀಶ್ ಸರ್ ಅವರಿಗೆ, ಶ್ರೀ ರಘು ಸರ್ ಅವರಿಗೆ, ಎಲ್ಲ ಶಿಕ್ಷಕ ವರ್ಗದವರಿಗೆ, ನೆಚ್ಚಿನ ವಿದ್ಯಾರ್ಥಿಗಳಿಗೆ ನಾನು ಶರಣಾರ್ಥಿಗಳನ್ನ ಅರ್ಪಿಸಿ, ಹೊರಡುವೆ ನಾನು ಹೊರಡುವೆ ಮುಂದೆ, ಬರುವುದು ವಿಶ್ವವು ನನ್ನೆಯ ಹಿಂದೆ, ಅವರಿವರೆಂಬೆನೆ ಎಲ್ಲರೂ ಒಂದೇ, ಎಲ್ಲರಿಗಿರುವನು ಒಬ್ಬನೇ ತಂದೆ, ಬರುವೆನು ಬರುವೆನು ಭುವಿಯನ್ನು ಬೆಳಗಿ, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ ಎಂಬ ಸಿದ್ದಯ್ಯ ಪುರಾಣಿಕರವರ ಈ ಒಂದು ಕವಿತೆಯನ್ನ ಸ್ಮರಿಸಿ ನನ್ನ ನುಡಿಗೆ ವಿರಾಮವನ್ನ ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣ್.
ಅಧ್ಯಕ್ಷೀಯ ನುಡಿಗಳನ್ನು ಆಡಿದಂತಹ ಶ್ರೀ ವಚನ ಕುಮಾರಸ್ವಾಮಿ ಅವರಿಗೆ ಧನ್ಯವಾದಗಳು.